ಹವ್ಯಕರೆಂಗೋ ಹವ್ಯಕರು ನಿತ್ಯವೂ ಜಪತಪ ಮಾಡುವವು. ಹವ್ಯಕರೆಂಗೋ ಹವ್ಯಕರು ನಿತ್ಯವೂ ಜಪತಪ ಮಾಡುವವು. ಹವ್ಯಕ ವಿಪ್ರರು ಹೇಳುವ ಪಂಗಡ ದಿವ್ಯ ಗುಣಗಳ ಗಾಕರವು. ಹವ್ಯಕ ವಿಪ್ರರು ಹೇಳುವ ಪಂಗಡ ದಿವ್ಯ ಗುಣಗಳ ಆಕರವು. ಭವ್ಯದ ಬದುಕಿನ ಗೋಪುರ ಕಟ್ಟುಲೇ ನವ್ಯದ ಚಿಂತನೆ ಮಾಡುವವು. ಭವ್ಯದ ಬದುಕಿನ ಗೋಪುರ ಕಟ್ಟುಲೇ ನವ್ಯದ ಚಿಂತನೆ ಮಾಡುವವು. ಹವ್ಯಕ ಸಂಸ್ಕೃತಿ ವೈದಿಕ ಪ್ರಕೃತಿ ಬ್ರಾಹ್ಮಣ ವರ್ಗಕ್ಕೆ ಶಿರದ ಮಣಿ. ಹವ್ಯಕ ಸಂಸ್ಕೃತಿ ವೈದಿಕ ಪ್ರಕೃತಿ ಬ್ರಾಹ್ಮಣ ವರ್ಗಕ್ಕೆ ಶಿರದ ಮಣಿ. ಸಂಧ್ಯಾವಂದನೆ ಗಾಯತ್ರಿ ಜಪವ ಬಿಟ್ಟರೆ ಕೇಳೋಗೋ ದೇವದನಿ. ಸಂಧ್ಯಾವಂದನೆ ಗಾಯತ್ರಿ ಜಪವ ಬಿಟ್ಟರೆ ಕೇಳೋಗೋ ದೇವದನಿ. ಹವ್ಯಕ ಹಿರಿಯರು ಶಿಸ್ತಿಲಿ ಬೆಳೆಸಿದ ಮಾಣಿಕೋಸೊಗೋ ಸಂಪತ್ತು. ಹವ್ಯಕ ಹಿರಿಯರು ಶಿಸ್ತಿಲಿ ಬೆಳೆಸಿದ ಮಾಣಿಕೋಸೊಗೋ ಸಂಪತ್ತು. ದೇವರ ನಂಬಿಕೆ ಗುರುಗಳ ಗೌರವ ಮರದರೆ ನವಗದು ಆಪತ್ತು. ದೇವರ ನಂಬಿಕೆ ಗುರುಗಳ ಗೌರವ ಮರದರೆ ನವಗದು ಆಪತ್ತು. ಜ್ಞಾನಿಗೋ ಇದ್ದವೋ ದಾನಿಗೋ ಇದ್ದವೋ ಸಜ್ಜನ ಪಂಗಡ ಇಲ್ಲಿದ್ದು. ಜ್ಞಾನಿಗೋ ಇದ್ದವೋ ದಾನಿಗೋ ಇದ್ದವೋ ಸಜ್ಜನ ಪಂಗಡ ಇಲ್ಲಿದ್ದು. ವಿದ್ಯೆಯ ಜೊತೆಲಿಯೇ ಬುದ್ಧಿಯು ಸೇರಿದ ಉತ್ತಮ ಮಕ್ಕಳ ಸೊಲ್ಲಿದ್ದು. ವಿದ್ಯೆಯ ಜೊತೆಲಿಯೇ ಬುದ್ಧಿಯು ಸೇರಿದ ಉತ್ತಮ ಮಕ್ಕಳ ಸೊಲ್ಲಿದ್ದು.
ಹಬ್ಬವ ಮಾಡೆಕೋ ಹರಿದಿನ ಹೊಗಳೆಕೋ ಧಾರ್ಮಿಕ ನಂಬಿಕೆ ನವಗಿರೆಕೋ. ಹಬ್ಬವ ಮಾಡೆಕೋ ಹರಿದಿನ ಹೊಗಳೆಕೋ ಧಾರ್ಮಿಕ ನಂಬಿಕೆ ನವಗಿರೆಕೋ. ಸಂಸ್ಕಾರಂಗಳ ಚಿಂದಗೆ ನೆಡಶೆಕು ವೈದಿಕ ವೃತ್ತಿಯೋ ಗೊಂತಿರೆಕೋ. ಸಂಸ್ಕಾರಂಗಳ ಚಿಂದಗೆ ನೆಡಶೆಕೋ ವೈದಿಕ ವೃತ್ತಿಯೋ ಗೊಂತಿರೆಕೋ. ದುರ್ಗಾ ಪೂಜೆಯ ಜೊತೆಲಿಯೇ ಮಾಡೆಕು ದಿವ್ಯ ಗಣೇಶನ ಹೋಮವದು. ದುರ್ಗಾ ಪೂಜೆಯ ಜೊತೆಲಿಯೇ ಮಾಡೆಕು ದಿವ್ಯ ಗಣೇಶನ ಹೋಮವದು. ಯುಗಾದಿ ದಿನವೇ ಗೆದ್ದೆಯ ಹೂಡಲೇ ಎತ್ತಿನ ಜತೆಗಳ ಕಟ್ಟುವುದು. ಯುಗಾದಿ ದಿನವೇ ಗೆದ್ದೆಯ ಹೂಡಲೇ ಎತ್ತಿನ ಜತೆಗಳ ಕಟ್ಟುವುದು. ದೀಪದ ಹಬ್ಬಕ್ಕೆ ಬಲಿಯಂದ್ರ ಬಕ್ಕು ವಿಷುವಿನ ಗೌಜಿಗೆ ಕಣಿತಕ್ಕೋ. ದೀಪದ ಹಬ್ಬಕ್ಕೆ ಬಲಿಯಂದ್ರ ಬಕ್ಕು ವಿಷುವಿನ ಗೌಜಿಗೆ ಕಣಿತಕ್ಕೋ. ಅಷ್ಟಮಿ ಪೂಜೆಯ ನಿಷ್ಠೆಲಿ ಮಾಡಿರೆ ಕೃಷ್ಣನ ಮರವಲೆ ನವಗೆಡೆಯ. ಅಷ್ಟಮಿ ಪೂಜೆಯ ನಿಷ್ಠೆಲಿ ಮಾಡಿರೆ ಕೃಷ್ಣನ ಮರವಲೆ ನವಗೆಡೆಯ. ಆಶ್ವಿಜ ತಿಂಗಳು ದಸರದ ಉತ್ಸವ ಪುಸ್ತಕ ಪೂಜೆಯ ನವರಾತ್ರಿ. ಆಶ್ವಿಜ ತಿಂಗಳು ದಸರದ ಉತ್ಸವ ಪುಸ್ತಕ ಪೂಜೆಯ ನವರಾತ್ರಿ. ಕುಕ್ಕೆಯ ದೇವರ ಹೆಸರಿನ ಷಷ್ಠಿಯುಗಾತ್ಮದ ಶುದ್ಧಿಗೆ ಸರ್ವತ್ರ. ಕುಕ್ಕೆಯ ದೇವರ ಹೆಸರಿನ ಷಷ್ಠಿಯುಗಾತ್ಮದ ಶುದ್ಧಿಗೆ ಸರ್ವತ್ರ. ರಾಮನವಮಿಗೆ ಪುರುಷೋತ್ತಮ ದೇವ ಸುಖವನೆ ನೀಡುಗೋ ಸರ್ವತ್ರ. ರಾಮನವಮಿಗೆ ಪುರುಷೋತ್ತಮ ದೇವ ಸುಖವನೆ ನೀಡುಗೋ ಸರ್ವತ್ರ.
ಇರುಳಿಡಿ ಜಾಗರ ಮಾಡಿಯೇ ಪೂಜೆಯ ಮಾಡೆ ಕುಬ್ಬಪ್ಪಗ ಶಿವರಾತ್ರಿ. ಇರುಳಿಡಿ ಜಾಗರ ಮಾಡಿಯೇ ಪೂಜೆಯ ಮಾಡೆ ಕುಬ್ಬಪ್ಪಗ ಶಿವರಾತ್ರಿ. ಹಬ್ಬವ ಮಾಡುವ ಹವ್ಯಕ ಸಂಸ್ಕೃತಿ ಸುಲಭಕ್ಕೆ ಮರವಲೆ ನವಗೆಡಿಗೋ. ಹಬ್ಬವ ಮಾಡುವ ಹವ್ಯಕ ಸಂಸ್ಕೃತಿ ಸುಲಭಕ್ಕೆ ಮರವಲೆ ನವಗೆಡಿಗೋ. ಒಳ್ಳೆಯ ಬುದ್ಧಿಯ ಸಿದ್ಧಿಯ ನೀಡುತ್ತ ದೇವರು ಎಲ್ಲರ ಪಾಲಿಸುಗೋ. ಒಳ್ಳೆಯ ಬುದ್ಧಿಯ ಸಿದ್ಧಿಯ ನೀಡುತ್ತ ದೇವರು ಎಲ್ಲರ ಪಾಲಿಸುಗೋ. ಸಾಧನೆಗೈವಲೆ ದಾರಿಯ ತೋರಿಸಿ ಮಕ್ಕಳ ಚಂದಕ್ಕೆ ಬೆಳಸೇಕೋ. ಸಾಧನೆಗೈವಲೆ ದಾರಿಯ ತೋರಿಸಿ ಮಕ್ಕಳ ಚಂದಕ್ಕೆ ಬೆಳಸೇಕೋ. ತಪ್ಪಿನ ತಿದ್ದೆಕೋ ಬುದ್ಧಿಯ ಹೇಳೆಕೋ ಭವಿಷ್ಯ ಜೀವನ ಬೆಳಗೇಕೋ. ತಪ್ಪಿನ ತಿದ್ದೆಕೋ ಬುದ್ಧಿಯ ಹೇಳೆಕೋ ಭವಿಷ್ಯ ಜೀವನ ಬೆಳಗೇಕೋ. ಬ್ರಾಹ್ಮಣ ಜನ್ಮವ ಪಾವನಗೊಳಿಸೆಕೋ ಹಿರಿಯರ ಮಾತಿಗೆ ತಲೆಬಾಗಿ. ಬ್ರಾಹ್ಮಣ ಜನ್ಮವ ಪಾವನಗೊಳಿಸೆಕೋ ಹಿರಿಯರ ಮಾತಿಗೆ ತಲೆಬಾಗಿ. ಅಬ್ಬೆಯ ಅಪ್ಪನ ಮಕ್ಕಳೇ ಸಲಹೆಕೋ ನಿತ್ಯ ನಿರಂತರ ಹಿತವಾಗಿ. ಅಬ್ಬೆಯ ಅಪ್ಪನ ಮಕ್ಕಳೇ ಸಲಹೆಕೋ ನಿತ್ಯ ನಿರಂತರ ಹಿತವಾಗಿ. ನ್ಯಾಯದ ನೀತಿಯ ಸತ್ಯವ ಧರ್ಮವ ಒಳುಶಲಿ ಹವ್ಯಕ ಪರಿಷತ್ತು. ನ್ಯಾಯದ ನೀತಿಯ ಸತ್ಯವ ಧರ್ಮವ ಉಳುಶಲಿ ಹವ್ಯಕ ಪರಿಷತ್ತು.
ದೇವರು ಗುರುಗಳು ತೋರಿದ ದಾರಿಯ ಮರದರೆ ನವಗದು ಆಪತ್ತು. ದೇವರು ಗುರುಗಳು ತೋರಿದ ದಾರಿಯ ಮರದರೆ ನವಗದು ಆಪತ್ತು. ಮರದರೆ ನವಗದು ಆಪತ್ತು. ಮರದರೆ ನವಗದು ಆಪತ್ತು.